ಹಾ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Vinay Kumar G B Kakkaragolla, Davanagere Lok Sabha ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ, ಕಾಂಗ್ರೆಸ್ ಪಕ್ಷದಿಂದ. ನಮ್ಮ ವಿನಯ ನಡಿಗೆ ಹಳ್ಳಿ ಕಡೆಗೆ ಪಾದಯಾತ್ರೆ ಮತ್ತು ಗ್ರಾಮ ವಾಸ್ತವ್ಯ ಕಾರ್ಯಕ್ರಮ ನಾಳೆ ಹದಿನಾರನೇ ದಿನಕ್ಕೆ ಕಾಲಿಡ್ತಾ ಇದೆ. ಬೆಳಗ್ಗೆ ನಾವು ಹೊನ್ನಾಳಿ ತಾಲೂಕಿನ ಕೋಡಿಕೊಪ್ಪ ಗ್ರಾಮದಿಂದ ಶುರು ಮಾಡ್ತೀವಿ. ಅದಾದ್ಮೇಲೆ ಕೆಂಚಗನಹಳ್ಳಿ, ಗಂಜಿನಹಳ್ಳಿ, ಚಟ್ನಹಳ್ಳಿ, ಕುಂಕುವ, ಆಮೇಲೆ ಗಡೇಕಟ್ಟೆ, ಅದಾದ ನಂತರ ಕೆಂಗಟ್ಟೆ, ರಾತ್ರಿ ಚೀಲೂರು. ಚೀಲೂರು ಗ್ರಾಮದಲ್ಲಿ ನಮ್ಮ ಗ್ರಾಮ ವಾಸ್ತವ್ಯ ಇರ್ತದೆ. ಎಂದಿನಂತೆ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ನೋಡಿ, ದನಗಳು ಹೋಗ್ತಾ ಇದಾವೆ, ಜನರು ಹೋಗ್ತಾ ಇದ್ದಾರೆ. ಇದೇ ಹಳ್ಳಿ ಜೀವನ. ಹೋಗ್ಲಿ ಹೋಗ್ಲಿ. ಎಂದಿನಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲ ಬನ್ನಿ, ಬಂದು ಈ ಗ್ರಾಮ ವಾಸ್ತವ್ಯ ಮತ್ತು ಪಾದಯಾತ್ರೆನ ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಧನ್ಯವಾದ. ನಿಮ್ಮ Vinay Kumar G B.